ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಹೊಣ್ಣಪ್ಪ ಬಂದು ಇಂಡಿ ಟೌನ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾರೆ ಅವರ ಅಕ್ಕಾದಂತಹ ರೇಖಾ ಇವರು ಸೋಷಿಯಲ್ ವೆಲ್ಫೇರ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಇವರಿಗೆ ನಾಲ್ಕು ನಾಲ್ಕೈದು ವರ್ಷದ ಹಿಂದೆ ಗಂಡ ತೀರ್ಕೊಂಡಿರ್ತಾರೆ ಅವರಿಗೆ ಅನುಕಂಪದ ಆಧಾರದಲ್ಲಿ ಸೋಷಿಯಲ್ ವೆಲ್ಫೇರ್ ಅಲ್ಲಿ ಕೆಲಸ ಸಿಕ್ಕಿರುತ್ತೆ ಕಳೆದ ಎರಡು ತಿಂಗಳಿಂದ ಇಂಡಿ ಟೌನ್ ಅನ್ನು ಬಿಟ್ಟು ಪರ್ತಿ ಹತ್ರ ಇರುವಂತಹ ಕೊಟ್ನಾ ಅವರು ಏನಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಅವರಿಗೆ ಬಂದು ನೆಲೆಸೋದಕ್ಕೆ ಸ್ಟಾರ್ಟ್ ಮಾಡ್ತಾ ಮಾಡಿರ್ತಾರೆ ರೇಣುಕಾಂಡ್ ಅವರು ಹೊರ್ತಿ ಇಂಥ ಇಂಡಿಗೆ ಪ್ರತಿದಿನ ಹೋಗಿ ಬಂದು ಕೆಲಸ ಮಾಡ್ತಾ ಇರ್ತಾರೆ ಆ ಹಿನ್ನೆಲೆಯಲ್ಲಿ ಅಗರ್ಕೇಡ್ನ ಈ ಆರೋಪಿಯಾದಂತಹ ಸಂಜು ಅನ್ನೋನು ನಿನ್ನೆಯ ದಿನ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದು ಬೆಳಗಿನ ಜಾವ ಒಂದು ಏಳು ಗಂಟೆಗೆ ಇವನ್ನ ಇಂಡಿ ಬಸ್ ಸ್ಟಾಂಡ್ ಹತ್ರ ಇರುವಂತಹ ಟಿಪ್ಪು ಸುಲ್ತಾನ್ ಸರ್ಕಲ್ ಹತ್ರ ಭೇಟಿ ಆಗ್ತಾನೆ ಕಳೆದ ಎರಡು ತಿಂಗಳಿಂದ ಇವರ ಮಧ್ಯೆ ಮನಸ್ತಾಪ ಉಂಟಾಗಿರುತ್ತೆ ಆ ಹಿನ್ನೆಲೆಯಲ್ಲಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾಳೆ ಅಂತ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ತನ್ನ ಬಚ್ಚಿಟ್ಟು ತಂದಿದ್ದಂಥ ಚಾಕುವಿನಿಂದ ಅವರಿಗೆ ಇರಿದಿರ್ತಾನೆ ಸೊ ಇಮಿಡಿಯೇಟ್ಲಿ ಅಲ್ಲಿದ್ದಂಥ ಪಬ್ಲಿಕ್ ಮತ್ತೆ ಪೊಲೀಸ್ ಅವರನ್ನು ಆಸ್ಪತ್ರೆಗೆ ಶಿಫ್ಟ್ ಮಾಡಿರ್ತಾರೆ ಬಟ್ ಅನ್ಫಾರ್ಚುನೇಟ್ಲಿ ಅವರು ಆಸ್ಪತ್ರೆಯಲ್ಲಿ ಡೆತ್ ಆಗುತ್ತೆ ಆ ಹಿನ್ನೆಲೆಯಲ್ಲಿ ಇಂಡಿ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಐವತ್ನಾಲ್ಕು ಬಾರಿ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ನಾಟ್ ತ್ರೀ ಅಡಿಯಲ್ಲಿ ಪ್ರಕರಣ ದಾಖಲಾಗಿ ಆರೋಪಿಯನ್ನು ಈಗಾಗಲೇ ಬಂಧಿಸಲಾಗಿದೆ ತನಿಖಾ ತನಿಖೆಯನ್ನು ಇದೆ ಥ್ಯಾಂಕ್ ಯು ಹಜತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು ವಿಜಯಪುರ ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ ಹಜರತ್ ಖಾನ್ ಬಾಬಾ ವಿಜಯಪುರ ನಗರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗುತ್ತಿದ್ದರೆ ಹಾಗೂ ದಮ್ಮು ಹೊಟ್ಟೆ ನೋವು ಹೆಣ್ಣು ಮಕ್ಕಳ ತೊಂದರೆಗಳು ಕಾಮಣಿ ಇಸುಗು ಇವರ ಔಷಧ ಹಾಗೂ ಮಂತ್ರಶಕ್ತಿ ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನು ದೂರ ಮಾಡಿಕೊಡುತ್ತಾರೆ ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ ಪ್ರೇಮ ವಿವಾಹ ಸಮಸ್ಯೆ ನೌಕರಿ ಸಮಸ್ಯೆ ಪತಿ ಪತ್ನಿಯರ ಸಮಸ್ಯೆ ಆಸ್ತಿ ವಿಚಾರ ಮಾಟಮಂತ್ರದ ಬಗ್ಗೆ ಆರೋಗ್ಯ ತೊಂದರೆ ಗುಪ್ತ ರೋಗಗಳು ಶತ್ರು ಕಾಟ ಉದ್ಯೋಗ ಸಮಸ್ಯೆ ಗೃಹ ಸಮಸ್ಯೆ ಕೋರ್ಟ್ ವಿಚಾರ ಸಾಲಬಾಧೆ ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ ಸಂತಾನ ಪ್ರಾಪ್ತಿ ಬಗ್ಗೆ ರೋಗಿಗೆ ಔಷಧ ನಾಟುವ ಬಗ್ಗೆ ವಿವಾಹ ಸಮಸ್ಯೆ ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು ಎ ಟು ಝಡ್ ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ ಹಜರತ್ ಖಾನ್ ಬಾಬಾ ಕಳೆದ ಎರಡು ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು ಮೊಬೈಲ್ ನಂಬರ್ ಡಬಲ್ ನೈನ್ ಸೆವೆನ್ ಟು ಒನ್ ಏಟ್ ತ್ರೀ ಏಟ್ ಫೋರ್ ಒನ್ ಸ್ವಂತ ಮನೆ ವಿಳಾಸ ಹಜರತ್ ಖಾನ್ ಬಾಬಾ ಸೈನಿ ಸ್ಕೂಲ್ ಫಸ್ಟ್ ಗೇಟ್ ಬಸ್ ಸ್ಟಾಪ್ ಇಬ್ರಾಹಿಂ ರೋಜಾ ಬ್ಯಾಕ್ ಸೈಡ್ ಹೊರ್ತಿ ಪ್ಲಾಟ್ ರಹೀಂನಗರ್ ವಿಜಯಪುರ